ನಮಸ್ತೆ ಫ್ರೆಂಡ್ಸ್, ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೇನೆ. ಸೊ ನೀವು ಕೂಡ ನನ್ನ ಹಾಗೆ ತುಂಬಾ ಚೆನ್ನಾಗಿರುವಿರಿ ಎಂದು ನನ್ನ ಭಾವನೆ. ಹಿರಿಯರಲ್ಲಿ ಆಶೀರ್ವಾದ ಬೇಡುತ್ತಾ, ಚಿಕ್ಕವರಿಗೆ ನನ್ನ ಹಾರೈಕೆಗಳನ್ನು ತಿಳಿಸುತ್ತಾ ಈ ದಿನದ ಲಾಗನ್ನು ನಾನು ಪ್ರಾರಂಭಿಸ್ತಿದ್ದೇನೆ. ಸೊ ನಿನ್ನೆಯ ದಿನದಲ್ಲಿ ನೀವು ನೋಡಿರ್ಬೋದು, ನನ್ನ ಲಾಗ್ ನೋಡಿದವರು. ಸೊ ನಾನು ನುಗ್ಗೆ ಸೊಪ್ಪು ಮತ್ತು ನುಗ್ಗೆಕಾಯಿ ತರಲಿಕ್ಕೆ ಹೋಗಿದ್ದೆ. ಅದರ ವಿಡಿಯೋವನ್ನು, ಸುಂದರ ವಿಡಿಯೋವನ್ನು ನಿಮ್ಮ ಜೊತೆ ಅಪ್ಲೋಡ್ ಮಾಡಿದ್ದೆ, ಹಂಚಿಕೊಂಡಿದ್ದೆ ನಾನು. ಸೊ ಹಾಗೆಯೇ ಅದೇ ದಿನ ಸಂಜೆ ಬಂದು ನಾನು ರಾಗಿ ಮುದ್ದೆ ಮಾಡಿದ್ದೆ. ಮತ್ತು ಇದೆಲ್ಲ ಬದನೆ ಮತ್ತು ಆಲೂಗಡ್ಡೆ ಮತ್ತು ನುಗ್ಗೆಕಾಯಿ ಸೇರಿ ಒಂದು ಒಳ್ಳೆಯ ಸಾಂಬಾರನ್ನು ರೆಡಿ ಮಾಡಿದ್ದೆ. ಅದೇ ರೀತಿ ಮರುದಿನ ನಾನು ಚಪಾತಿ ಜೊತೆಗೆ ತರಕಾರಿ ಸಾರು ಜೊತೆಗೆ ಮಗುವಿಗೆ ನಾನು ಮ್ಯಾಗಿ ಕೊಟ್ಟೆ. ಅವನು ಚಪಾತಿ ತಿನ್ನೋದಿಲ್ಲ. ಮ್ಯಾಗಿ ನೀವು ದಿನಾಲು ಕೊಡಬೇಡಿ ಮಕ್ಕಳಿಗೆ, ಒಳ್ಳೆಯದಲ್ಲ. ಬಟ್ ನಾನು ಅಪರೂಪಕ್ಕೆ ಯಾವಾಗಾದರೂ ಒಮ್ಮೆ ಕೊಡ್ತೇನೆ. ಹಾಗೆ ಇವತ್ತಿನ ದಿನ ಕೊಟ್ಟೆ ನಾನು. ನಾವು ಪ್ರತಿದಿನ ಚಹಾ ಕುಡಿಯುವ ಬದಲು ಜ್ಯೂಸ್ ಏನಾದರೂ ಕುಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ನಾನು ಲೆಮನ್ ಜ್ಯೂಸ್ ಮಾಡಿದ್ದೇನೆ. ನನ್ನ ಮಗುವನ್ನು ನಾನು anganavadi ಗೆ ಕಳಿಸುವುದರಿಂದ ಅಲ್ಲಿ ಬಿಸಿ ಊಟ ಇರ್ತದಲ್ವಾ, ಸೊ ಅಲ್ಲಿ ಬರೀ ಬೇಳೆ ಮಾತ್ರ ಬರುತ್ತಂತೆ, ಗೌರ್ಮೆಂಟಿಂದ ತರಕಾರಿ ಎಲ್ಲ ಬರೋದಿಲ್ಲಂತೆ. ಹಾಗೆ ಟೀಚರ್ ಹೇಳಿದರು, ಒಂದು ಟೊಮೆಟೊ, ಒಂದು ನೀರುಳ್ಳಿ ಆ ರೀತಿ ಏನಾದರೂ ತನ್ನಿ ಅಂತೇಳಿ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಒಂದು 4 ಟೊಮೆಟೊ, ನೀರುಳ್ಳಿ, ಟೊಮೆಟೊ, ಕಾಯಿ ಮೆಣಸು, ಬೆಳ್ಳುಳ್ಳಿ ಮತ್ತು ಬಾಳೆಕಾಯಿ ಇತ್ತು ನಮ್ಮ ಮನೆಯಲ್ಲಿ. ನಾನು ಆಲ್ರೆಡಿ ಹೇಳಿದ್ದೆ ಹಿಂದಿನ ಲಾಗಲ್ಲಿ, ಬಾಳೆಕಾಯಿದು ಜೋರಾದ ಮಳೆಗೆ ಬಿದ್ದಿದೆ ಅಂತೇಳಿ. ಸೊ ಅದನ್ನೆಲ್ಲ ನಾನು ಕೊಂಡೋಗುವ ಅಂತ ಯೋಚಿಸಿದೆ. ಹಾಗೆ ನಾನು ಮಗುವಿನ ಕೈಯಲ್ಲಿ ತುಂಬಿಸ್ತಾ ಇದ್ದೇನೆ. ಸೊ ಮಗುವಿನ ಕೈಯಲ್ಲಿ ತುಂಬಿಸಿದರೆ ಒಳ್ಳೆಯದು, ಗೊತ್ತಾಯ್ತಾ? ಅವರಿಗೂ ಗೊತ್ತಾಗುತ್ತೆ ಯಾವ ರೀತಿ ಎಲ್ಲ ನಾವೆಲ್ಲ ಕೆಲಸಗಳನ್ನು ಮಾಡೋದು ಅಂತ. ನಮ್ಮ ಹತ್ರ ಮಾತ್ರ ಅಲ್ಲ, ಎಲ್ಲರ ಜೊತೆ ಹೇಳ್ತಾರೆ, ಎಲ್ಲ ಮಕ್ಕಳ ಹತ್ರ. ಅಂದರೆ ಬರೀ ಬೇಳೆಯನ್ನು ಬೇಯಿಸಿಕೊಡ್ಲಿಕ್ಕೆ ಒಳ್ಳೇದಾಗೋದಿಲ್ಲಲ್ಲ, ಅದಕ್ಕೆ ಈ ಥರ ಎಲ್ಲ ಹಾಕಿದರೆ ತರಕಾರಿ ಒಳ್ಳೇದಲ್ವಾ, ಆ ರೀತಿ. ಇದು ವಾಟ್ಸಪ್ ಗ್ರೂಪಲ್ಲಿ ಸಹ ಹಾಕ್ತಾರೆ. ಹಾಗೆ ಎಲ್ಲ ತಂದೆ ತಾಯಿ ತೊಗೊಂಡೋಗಿ ಕೊಡ್ತಾರೆ. ನಾನು ಮನೆಯಿಂದ ಸರಿಯಾಗಿ 10 ಗಂಟೆಗೆ anganavadi ಗೆ ಕರೆದುಕೊಂಡು ಹೋಗ್ತೇನೆ. ಅಂದರೆ ನಮ್ಮದು anganavadi ತುಂಬಾ ಹತ್ತಿರ ಇದೆ, ಮನೆ ಹತ್ತಿರನೇ. ಒಂದು 5 ನಿಮಿಷದಲ್ಲಿ, ಐದಲ್ಲ ಒಂದು 5-10 ನಿಮಿಷ ಬೇಕು ನಡ್ಕೊಂಡು ಹೋಗೋದಾದರೆ. ಹಾಗೆ ನಾನು ಮಗುವನ್ನು ಎತ್ತಿಕೊಂಡು ತರಕಾರಿಯನ್ನು ಇಟ್ಕೊಂಡು, ಇವಾಗ ಮಳೆಗಾಲ ಅಲ್ಲ, ಕೆಲವು ಸಲ ಮಳೆ ಬರುತ್ತೆ, ಹೇಳಲಿಕ್ಕಾಗೋದಿಲ್ಲ. ಮತ್ತು 10 ಗಂಟೆಗೆ ಹೊರಡುವ ಕಾರಣ ಸ್ವಲ್ಪ ಬಿಸಿಲು ಕೂಡ ಇರುತ್ತೆ. ಹಾಗೆ ಕೊಡೆ ಎಲ್ಲ ಇಟ್ಕೊಂಡು ನಾನು ಶಾಲೆಗೆ ಹೊರಟೆ. ಅದೊಂದು ಸಾಂಗ್ ಇದೆ ಅಲ್ಲ, ಶಾಲೆಗೆ ಹೊಂಟೇನವ್ವ ನಾನು ಶಾಲೆಗೆ ಹೊಂಟೇನಾ ಅಂತ. ಹಾಗೆ ನಮ್ಮ ಮಗು ನೋಡಿ ನಿಮಗೆ ಬಾಯ್ ಹೇಳ್ತಿದ್ದಾನೆ, ಓಕೆ ನಾನು ಶಾಲೆಗೆ ಹೋಗಿ ಬರ್ತೇನೆ ಅಂತ. ನಾನು ಹಿಂದಿನ ಲಾಗಲ್ಲಿ ತಿಳಿಸಿದಲ್ವ, ನಮ್ಮ ಎದುರುಗಡೆ ಸ್ವಲ್ಪ ನೀರೆಲ್ಲ ನಿಲ್ಲುತ್ತೆ ಅಂತ. ಅಲ್ಲಿಗೆ ನೋಡಿ ಇದು ಕೊಕ್ಕರೆಗಳು ಎಷ್ಟು ಬಂದಿದೆ ಅಂತ, ಬೆಳ್ಳಕ್ಕಿ ಬೆಳ್ಳಕ್ಕಿ ಅಂತ ಹೇಳ್ತಾರಲ್ವ. ನಾನು ಹಸ್ಬೆಂಡ್ ಹತ್ರ ಪೌಡರ್ ತರಲಿಕ್ಕೆ ಹೇಳಿದ್ದೆ, ಅವ್ರು ತರಲೇ ಇಲ್ಲ, ಗೊತ್ತಾಯ್ತು. ಅದಕ್ಕೋಸ್ಕರ ನಾನು ಈ ಐಬ್ರೋಸ್ಗೆಲ್ಲ ಕಾಡಿಗೆ ಹಾಕಲಿಲ್ಲ. ಅವನಿಗೆ ನನ್ನ ಹಾಗೇನೆ ಬಂದಿದೆ, ಸ್ವಲ್ಪ ಐಬ್ರೋಸ್ ಎಲ್ಲ ಕಡಿಮೆ ಬಂದಿದೆ, ನನಗೂ ಬೇಸರ ಇದೆ. ಅದಕ್ಕೆ ನಾನು ಕಾಡಿಗೆಲ್ಲ ಹಚ್ಚೋದು. ಮತ್ತು ಹಣೆಗೆ ಬೊಟ್ಟೆಲ್ಲ ಇಡ್ತೇನೆ ನಾರ್ಮಲ್ ಆಗಿ.
ನಾನು ನೆಕ್ಸ್ಟ್ ಶಾಲೆಗೆ ಮಗುವನ್ನು ಬಿಟ್ಟು ಬಂದು ಒಂದು ಅಂಗಡಿ ಹತ್ರ ಹೋಗಿದ್ದೆ. ಅಲ್ಲಿ ಬರುವಾಗ ನೋಡಿ ನೆಲನೆಲ್ಲಿ ಇತ್ತು. ನೆಲನೆಲ್ಲಿ ಗೊತ್ತಾಯ್ತಾ ಏನು ಅಂತ ಹೇಳ್ತಾರೆ ಅದಕ್ಕೆ? ಭೂಮಿನೆಲ್ಲಿ, ಭೂನೆಲ್ಲಿ ಅಂತ ಹೇಳ್ತಾರೆ. ಇದರ ಕಷಾಯ ಎಲ್ಲ ಮಾಡಿ ಕುಡಿದ್ರೆ ಆರೋಗ್ಯಕ್ಕೆಲ್ಲ ಒಳ್ಳೆಯದು. ಹಾಗೆ ನಾನು ಅದನ್ನು ನೋಡಿದೆ. ಸೊ ಅದನ್ನು ಸ್ವಲ್ಪ ಕಿತ್ಕೊಂಡು ತರುವ ಅಂತ ಅನಿಸಿತು. ಎಲ್ಲರ ಮನೆಯಲ್ಲಿ ಸಹ ಬೆಳೆಯುತ್ತೆ. ನಾನು ರೋಡಲ್ಲಿ ಬರುವಾಗ ಅದು ರೋಡ್ ಸೈಡಲ್ಲಿ ಇತ್ತು, ತುಂಬ ದೊಡ್ಡ ದೊಡ್ಡದಿತ್ತು. ನಮ್ಮ ಮನೆ ಹತ್ರ ಇದೆ. ಮೊನ್ನೆ ಹುಲ್ಲೆಲ್ಲ ತೆಗೆಯುವಾಗ ಎಲ್ಲ ಹೋಗಿದೆ. ಅದಕ್ಕೋಸ್ಕರ ಇದು ಸ್ವಲ್ಪ ದೊಡ್ಡ ದೊಡ್ಡ ಇತ್ತು ಅಂತ ಓಕೆ ತರೋಣ ಅಂತ ಹೇಳಿ, ಅಂದರೆ ವರ್ಷದಲ್ಲಿ ಒಂದ್ಸಲ ಆದರೂ ಕುಡಿಯುವ ಅಪರೂಪಕ್ಕಾದರೂ ಅಂತ ಹೇಳಿ ತರೋಣ ಅಂತ ಹೇಳಿ ಯೋಚಿಸಿ ತಂದೆ. ನೋಡಿ ಈ ರೀತಿ ನೋಡಿ ಬದುಗಳಲ್ಲೆಲ್ಲ ಇರ್ತದೆ. ಸೊ ನೋಡಿ ಕೀಳುದು ತುಂಬ ಸುಲಭ. ಅದು ಏನು ಬೇರೇನು ತುಂಬ ಡೀಪಾಗಿ ಒಳಗಡೆ ಹೋಗಿರುವುದಿಲ್ಲ, ಮೇಲ್ಗಡೆ ಇರುತ್ತೆ. ನೋಡಿ ನಾನು ಹೇಗೆ ಕೈಯಲ್ಲಿ ನೋಡಿ ಜಸ್ಟ್ ಈ ಥರ ಎಳೆದ್ರೇನೆ ಬರುತ್ತೆ. ಈಗ ಮಳೆ ಬಂದು ಮಣ್ಣು ಸಹ ಮೃದುವಾಗಿದೆ ಅಲ್ಲ, ಅದಕ್ಕೋಸ್ಕರ ಸುಲಭವಾಗಿ ಬರ್ತದೆ. ನೋಡಿ ನನ್ನ ಕೈಯಲ್ಲಿ ಹೇಗೆ ಬಂತು ಅಂದಿದ್ದು. ಚಿಕ್ಕ ಚಿಕ್ಕ ಕಿತ್ತಿದ್ದೇನೆ, ಇನ್ನು ಸ್ವಲ್ಪ ದೊಡ್ಡ ದೊಡ್ಡದು ಸಹ ಕಿತ್ತಿದ್ದೇನೆ. ಬೇರು ಸಮೇತ ಕಿತ್ತು ತಂದಿದ್ದೇನೆ. ಇದು ಸ್ವಲ್ಪ ಎಳೆದ್ರೆ ಸಹ ಬರುತ್ತೆ. ಓಕೆ, ಕಿಡ್ನಿ ಪ್ರಾಬ್ಲಮ್ ಎಲ್ಲ ಇದ್ದವರು ಬಳಸ್ಬೋದು.
ನಾನಿವತ್ತು ಹೇಳಲಿಕ್ಕೆ ಹೊರಟಿರುವ ಗಿಡದ ಹೆಸರು ನೆಲನೆಲ್ಲಿ. ಇದು ಕಳೆಗಿಡವಾಗಿ ಬೆಳೆದರೂ ಕೂಡ ನಮ್ಮ ದೇಹದಲ್ಲಿ ಆಗುವಂತ ಕೆಲವೊಂದು ಹಲವಾರು ರೀತಿಯ ರೋಗ ರುಜಿನಗಳನ್ನು ಬುಡ ಸಮೇತ ಕಿತ್ತು ಹಾಕುವಂತಹ ಒಂದು ಎಂತ ಹೇಳ್ತಾರೆ ಆರೋಗ್ಯ ವೃದ್ಧಿಯನ್ನು ಇದು ಹೊಂದಿದೆ. ಸೊ ಇದಕ್ಕೆ ನಾವು ಇದು ಮಳೆಗಾಲದಲ್ಲಿ ಮಾತ್ರ ಬೆಳೀತದೆ. ನಮ್ಮ ಮನೆ ಅಂಗಳದಲ್ಲಿ ಅಥವಾ ಗದ್ದೆಗಳಲ್ಲಿ ಅಥವಾ ತೋಟಗಳಲ್ಲಿ ಇದು ಸಾಮಾನ್ಯವಾಗಿ ತನ್ನಷ್ಟಕ್ಕೆ ತಾನೇ ಬೆಳೀತದೆ. ಇದನ್ನು ನಾವು Kannada ದಲ್ಲಿ ನೆಲನೆಲ್ಲಿ ಅಥವಾ ಭೂನೆಲ್ಲಿ ಆ ಥರ ಅಥವಾ ಕಿರುನೆಲ್ಲಿ ಅಂತ ಕರಿತೇವೆ. ಸೊ ಇದು ಇದರ ಎಲೆ ನೋಡಿ, ನೆಲ್ಲಿಕಾಯಿ ಎಲೆಯ ತರನೇ ಇದೆ. ಮತ್ತು ಇದರಲ್ಲಿ ನೆಲ್ಲಿಕಾಯಿ ತರ ಚಿಕ್ಕ ಚಿಕ್ಕ ಸಾಸಿವೆ ಗಾತ್ರದಷ್ಟು ನೆಲ್ಲಿಕಾಯಿ ತರ ಚಿಕ್ಕ ಚಿಕ್ಕ ಕಾಯಿ ಆಗುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ನಾವು ನೆಲನೆಲ್ಲಿ ಅಂತ ಕರಿತೇವೆ. ಸೊ ಇದರಲ್ಲಿ ಹಲವಾರು ರೋಗ ರುಜಿನಗಳನ್ನು ತಡೆಗಟ್ಟುವಂತ ಔಷಧೀಯ ಗುಣ ಇದೆ. ಸೊ ಯಾವುದೆಲ್ಲ ಅಂತ ನೋಡೋಣ. ಡೆಂಗ್ಯೂ, ಚಿಕನ್ ಗುನ್ಯಾ, ಮಲೇರಿಯಾ ಆ ಥರ ಎಲ್ಲ ರೋಗ ಬಂದಾಗ ಸೊ ಇದರ ಕಷಾಯವನ್ನು ಕುಡಿದ್ರೆ ರೋಗ ನಿರೋಧಕ ಶಕ್ತಿ ಅನ್ನೋದು ಹೆಚ್ಚುತ್ತದೆ. ಮತ್ತು ಯಕೃತ್ತಿನ ಸಮಸ್ಯೆ ಬರುತ್ತಲ್ಲ, ಸೊ ಯಕೃತಿಯಲ್ಲಿ ಏನಾದರೂ ಹುಣ್ಣುಗಳು ಅದು ಇದೆಲ್ಲ ಆದ್ರೆ ಅದನ್ನು ಸಹ ಇದು ನಿವಾರಣೆ ಮಾಡ್ತದೆ. ಸೊ ಇದನ್ನು ಸ್ಟೋನ್ ಬ್ರೇಕರ್ ಅಂತ ಹೇಳ್ತಾರೆ. ಅಂದ್ರೆ ಎಂತ ಹೇಳ್ತಾರೆ, ಕಲ್ಲಾಗುತ್ತೆ ಅಂತ ಹೇಳ್ತಾರಲ್ಲ, ಮೂತ್ರಪಿಂಡದಲ್ಲಿ ಕಲ್ಲಾಯ್ತು, ಮೂತ್ರಕೋಶದಲ್ಲಿ ಕಲ್ಲಾಯ್ತು ಅಂತ. ಸೊ ಅದನ್ನೆಲ್ಲ ನಿವಾರಣೆ ಮಾಡ್ಲಿಕ್ಕೆ ಇದರ ಕಷಾಯವನ್ನು ಕುಡಿದ್ರೆ ನಿವಾರಣೆ ಆಗ್ತದೆ. ಮತ್ತೆ ಜೀರ್ಣಶಕ್ತಿಯನ್ನು ವೃದ್ಧಿಸ್ತದೆ. ಮತ್ತು ಚಿಕ್ಕ ಮಕ್ಕಳಲ್ಲಿ ಆಗಿ ದೊಡ್ಡವರಲ್ಲಾಗ್ಲಿ ನಮ್ಗೆ ಇದು ಏನ ಹುಳ ಬರುತ್ತಲ್ಲ, ಜಂತು ಹುಳದ ಸಮಸ್ಯೆ ನೋಡಿ, ಅದು ಸಮಸ್ಯೆ ಸಹ ಇದನ್ನು ನಿವಾರಣೆ. ಇನ್ನು ಇದ್ರದ್ದು ತುಂಬಾ ಎಂತ ಹೇಳ್ತಾರೆ, ತುಂಬಾ ಪ್ರಯೋಜನಕಾರಿ ಆಗಿದೆ ಇದೆಲ್ಲ. ಇನ್ನು ಹಲವಾರು ಔಷಧೀಯ ಗುಣಗಳು ಇದೆ.
ಹೇಗೆ ಕಷಾಯ ಮಾಡೋದಂತ ಹೇಳಿದ್ರೆ, ಇದು ಎಲೆ ಮತ್ತು ಬೇರು ಸಮೇತ ಉಂಟಲ್ಲ, ಸೊ ಇದನ್ನು ಚಿಕ್ಕ ಚಿಕ್ಕ ಕಟ್ ಮಾಡಿ ಒಂದು ಗ್ಲಾಸಲ್ಲಿ ನೀರು ಹಾಕಿ ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕಿ ಇದನ್ನು ಹಾಕಿ ಕಟ್ ಮಾಡಿ ಮತ್ತೆ ಕುದಿಸಿ ಕುಡಿಬೋದು. ಹಾಗೇನೆ ಬೇಕಿದ್ರೆ ನೀವು ಸಕ್ಕರೆ ಸಹ ಸೇರಿಸ್ಬೋದು, ಇಲ್ಲಾಂದ್ರೆ ಹಾಲು ಕೂಡ ಸೇರಿಸಿ ಆ ರೀತಿ ಕುಡಿಬೋದು. ಹಸಿ ಕೂಡ ತಿನ್ಬೋದು, ಹಸಿ ಕೂಡ ಕುಡಿಬೋದು. ಈ ರೀತಿಯಾಗಿ ನೋಡಿ, ಮಳೆಗಾಲದಲ್ಲಿ ಮಾತ್ರ ಆಗುದು, ವರ್ಷದಲ್ಲಿ ಒಂದು 4-5 ಸಲ ಆದ್ರೂ ಮಾಡಿಕೊಂಡು ಕುಡೀರಿ. ಮತ್ತೆ ಬೇಸಿಗೆ ಕಾಲದಲ್ಲೆಲ್ಲ ಸಿಗುದಿಲ್ಲ. ಓಕೆ,
ಇಲ್ಲಿ ನಾನು ಹೊಸ ಕುಕ್ಕರನ್ನು ಬಳಸಿದ್ದೇನೆ. ಅವತ್ತೇ ಹೇಳಿದ್ನಲ್ಲ ಚಿಕ್ಕ ಕುಕ್ಕರ್ ಬಂದಿದೆ ಅಂತ, ಇದಕ್ಕಿಂತ ಮೊದಲಿನ ವಿಡಿಯೋದಲ್ಲಿ ಹೇಳಿದೆ. ಅಲ್ಲಿ ಒಂದು ಗ್ಲಾಸ್ ನೀರನ್ನು ಹಾಕಿದ್ದೇನೆ ನಾನು. ಒಂದು ಅರ್ಧ ಸ್ಪೂನಿನಷ್ಟು ಜೀರಿಗೆಯನ್ನು ಸೇರಿಸಿದ್ದೇನೆ. ನೆಕ್ಸ್ಟ್ ನೋಡಿ, ಒಂದು ನೆಲ ನೆಲ್ಲಿ ಗಿಡವನ್ನು ಬೇರು ಸಮೇತ ಈ ರೀತಿ ಕತ್ತರಿಯಲ್ಲಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಇಲ್ಲಿ ನಾನು ನೀರು ಕಡಿಮೆ ಆಗಿದೆ, ಗಿಡ ಜಾಸ್ತಿ ಆಗಿದೆ, ಈ ರೀತಿ ಮಾಡಬೇಡಿ. ಓಕೆ, ನೀರು ಜಾಸ್ತಿ ಇಡಿ. ಪಾತ್ರೆಯಲ್ಲಿ ಬೇಯಿಸಿ ಮನೆಯವರಿಗೆಲ್ಲರಿಗೂ ಸಾಕಾಗುವ ಹಾಗೆ. ಓಕೆ, ನೋಡಿ ಇಲ್ಲಿ ಚೆನ್ನಾಗಿ ಕುದಿದಿದೆ. ಒಂದು ಗ್ಲಾಸ್ ನೀರಿಗೆ ಇಷ್ಟು ಎಲೆ ಹಾಕಬೇಕು ಅಂತಿಲ್ಲ, ಸ್ವಲ್ಪ ಹಾಕಿದ್ರೆ ಸಾಕು ಆಯ್ತಾ. ನಾನು ಕುಡಿದ ಮೇಲೆ ನಂಗೆ ಗೊತ್ತಾಯ್ತು ಅದು ಎಕ್ಸ್ಪೀರಿಯನ್ಸ್ ಏನು ಅಂತ ನಾನು ಮುಂದೆ ನಿಮಗೆ ತಿಳಿಸ್ತೇನೆ. ಓಕೆ, ಸೊ ಈ ರೀತಿ ಕುದಿದ ನಂತರ ಒಂದು ಗ್ಲಾಸಿಗೆ, ಲೋಟಕ್ಕೆ ಸೋಸ್ಬೇಕು ಇದನ್ನು. ಓಕೆ, ಇಲ್ಲಿ ನಾನು ಕುದಿಸಿರುವಂಥ ಕಷಾಯವನ್ನು ಸೋಸ್ತಿದ್ದೇನೆ. ಇಲ್ಲಿ ಪ್ಲಾಸ್ಟಿಕ್ ಸೋಸರ್ ಯೂಸ್ ಮಾಡಿದ್ದೇನೆ, ನೀವು ಸ್ಟೀಲಿದು ಸಹ ಯೂಸ್ ಮಾಡ್ಬೋದು, ಪ್ಲಾಸ್ಟಿಕ್ ಬಳಸಬಾರ್ದು ಅಂತ ಹೇಳ್ತಾರಲ್ವ, ಅದಕ್ಕೋಸ್ಕರ. ಒಂದು ಗ್ಲಾಸ್ ಲೋಟ ಕುದಿದ ನಂತರ ಕಾಲು ಗ್ಲಾಸ್ ಆಗಿದೆ. ಫ್ರೆಂಡ್ಸ್, ಪ್ರಾಮಿಸ್ ಆಗಲಿ ಹೇಳ್ತೇನೆ, ಇದು ಒಂಥರ ವಾಮಿಟ್ ಬಂದಾಗೆ ಮತ್ತು ಕಹಿ ಆಗಿತ್ತು. ಅಂದರೆ ನಾನು ಆಲ್ರೆಡಿ ಹೇಳಿದ್ದಲ್ಲ, ಅದಕ್ಕೆ ನಾನೊಂದು 4, 5, 6 ಲೋಟ ನೀರು ಹಾಕಿ ಅಷ್ಟು ಹಾಕಬೇಕಿತ್ತು. ಇದು ಜಾಸ್ತಿ ಎಲೆ ಆಗಿತ್ತು ಮತ್ತು ಕಡಿಮೆ ನೀರಾಗಿತ್ತು, ಅದಕ್ಕೋಸ್ಕರ ಇದು ಒಂಥರ ತುಂಬಾ ಕಹಿ ಕಹಿ ಆಗಿತ್ತು. ನೀವು ಬೇಯಿಸುವಾಗ ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆ ಅಥವಾ ಕಲ್ ಸಕ್ಕರೆ ಈ ರೀತಿ ಸೇರಿಸಿ ಕುಡೀರಿ, ಇಲ್ಲದಿದ್ದರೆ ಜಾಸ್ತಿ ನೀರು ಹಾಕಿ. ತುಂಬ ಕಹಿ ಆಗಿತ್ತು ನಾನು ಮಾಡಿದ್ದು, ಮೊದಲನೇ ಸಲ ಮಾಡಿದ್ದು. ಕಷಾಯ ಅಂದರೆ ಕಹಿ ಇದ್ದೇ ಇರುತ್ತೆ, ಮದ್ದು ಅಂದಮೇಲೆ ಎಲ್ಲನೂ ಕಹಿ ಇರುತ್ತೆ, ಹಾಗೆ ಕುಡಿಯಲಿಕ್ಕೆ ಆಗುವವರು ಕುಡೀರಿ. ಓಕೆ, ಇಲ್ಲಿ ನಾನು ನನ್ನ ಮಗುವನ್ನು ನಾನು ಅಂಗನವಾಡಿಗೆ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದ್ನಲ್ವ, ಅದೇ anganavadi ನೋಡಿ, ರೋಡ್ ಸೈಡೇ ಇದೆ. ತುಂಬ ಅಂದರೆ ತುಂಬ ರೋಡಿಗೆ ತುಂಬಾ ಹತ್ತಿರವಾಗಿದೆ. ಇವತ್ತು ಮಾತ್ರ ಇಬ್ಬರೇ ಮಕ್ಕಳು ಬಂದಿದ್ರು, ಮಳೆಗಾಲ ಅಲ್ಲ ಹಾಗೆ ಬರಲಿಲ್ಲ. ಇಲ್ಲಾಂದರೆ ಒಂದು 10 ಜನ ಇದ್ದಾರೆ ಅನಿಸುತ್ತೆ, ನನಗೂ ಕನ್ಫರ್ಮ್ ಆಗಿ ಗೊತ್ತಿಲ್ಲ. ಒಳ್ಳೇದು anganavadi, ಟೀಚರ್ ಮತ್ತು ಹೆಲ್ಪರ್ ಒಳ್ಳೆ ಇದ್ದಾರೆ. ಇದಂತ ಹೇಳಿದ್ರೆ ಮೊದಲು ಶಾಲೆ ಆಗಿತ್ತಂತೆ, ಎಷ್ಟನೇ 8ನೇ ಕ್ಲಾಸ್ ತನಕವೇನೋ, 7ನೇ ಕ್ಲಾಸ್ ತನಕ ಇತ್ತು ಅನಿಸುತ್ತೆ, ಶಾಲೆ ಇತ್ತಂತೆ. ಹಾಗೆ ಅದು ಹಳೆಯದು ಬಿಲ್ಡಿಂಗ್, ಗೊತ್ತಾಯ್ತಾ? ಇದೇನು ಹೊಸ anganavadi ಅಲ್ಲ, ಹಳೆಯ ಬಿಲ್ಡಿಂಗ್. ಹಳೆಯದಂದ್ರೆ ತುಂಬ ಹಳೆಯದು. ನನ್ನ ಹಸ್ಬೆಂಡ್ ಸಹ ಇಲ್ಲಿ ಶಾಲೆಗೆ ಹೋಗಿದ್ರಂತೆ, ಹಸ್ಬೆಂಡ್ ಶಾಲೆಗೆ ಹೋಗಿರುವಂಥ ಶಾಲೆ ಇದು, ಗೊತ್ತಾಯ್ತಾ? ಅದು ಬಿಲ್ಡಿಂಗ್, ಹಾಗೆ ಸ್ವಲ್ಪ ಹಳೆಯದಾಗಿ ಇದೆ. ಚೆನ್ನಾಗಿದೆ. ನಮ್ಮ ಮಕ್ಕಳಿಗೆ ಶಾಲೆದು ಬಿಲ್ಡಿಂಗ್ ಇಂಪಾರ್ಟೆಂಟ್ ಅಲ್ಲ, ಶಾಲೆಯ ವಾತಾವರಣ ಪ್ಲಸ್ ಶಾಲೆಯಲ್ಲಿ ಕಲಿಸುವ ಟೀಚರ್ ಅವರಿವರು ಇಂಪಾರ್ಟೆಂಟ್ ಅಂತ ನನ್ನ ಅನಿಸಿಕೆ. ಹಾಗೆ ಸೋರುತ್ತೆ, ಮತ್ತು ಹೊಸತಕ್ಕೆ ಏನೋ ಜಾಗ ಇಲ್ಲಂತೆ, ಹಾಗೆ ಅದೆಲ್ಲ ರೂಲ್ಸ್ ಇರುತ್ತಲ್ಲ ಗೌರ್ಮೆಂಟ್ ಇದೆಲ್ಲ, ಗೌರ್ಮೆಂಟ್ ಕಟ್ಟಿ ಕೊಡ್ತಾರೆ, ಜಾಗ ಎಲ್ಲ ಕೊಡಬೇಕು. ಹಾಗೆ ನಾನೊಂದು ಚಿಕ್ಕದಾಗಿ ಒಂದು ಚಿಕ್ಕ ತುಣುಕನ್ನು ನಿಮಗೊಂದು ವಿಡಿಯೋದ ಮೂಲಕ ಶೇರ್ ಮಾಡಿದ್ದೇನೆ ಅಷ್ಟೆ.
ಹೇಗಿದೆ ನಾನು ಮಗುವನ್ನ anganavadi ಗೆ ಬಿಡುವ anganavadi ಅಂತೇಳಿ. ಅಷ್ಟೇ, ನೀವು ಸಹ ನೋಡಿ ಅಂತ. ಇವತ್ತು ಅಂದರೆ ನಾನು anganavadi ಗೆ 12 ಗಂಟೆಗೆ ಹೋಗಿದ್ದೆ ಮಗುವನ್ನು ಕರ್ಕೊಂಡು ಬರಲಿಕ್ಕೆ. ಸೊ ಏನಂದರೆ ಇವತ್ತು ಟೀಚರ್ ಇರಲಿಲ್ಲ, ಅವರು ಬೇರೆ ಕಡೆಗೆ anganavadi ಗೆ ಹೋಗ್ತಾರಂತೆ. ಅಂದರೆ ಒಂದು ದಿನ ಅಲ್ಲಿ ಅಂತೆ, ಒಂದು ದಿನ ಇಲ್ಲಿ ಅಂತೆ, ಅಂದರೆ ಬೇರೆ ಕಡೆ ರಿಟೈರ್ಡ್ ಆಗಿದ್ದಂತೆ, ಅದಕ್ಕೋಸ್ಕರ. ಹಾಗೆ ಮತ್ತೆ ಒಂದು ಅದೇ ಊಟ ಕೊಡ್ತಾರಲ್ಲ 12:30 12:45ಗೆ ಊಟ ಕೊಟ್ಟು ಮತ್ತೆ ಕರ್ಕೊಂಡು ಬಂದೆ. ಇವತ್ತು ಏನು ಸಜ್ಜಿಗೆ ಮಾಡಿದ್ರು, ಸಜ್ಜಿಗೆ ಅಂದರೆ ರೈಸಲ್ಲೇ ಉಪ್ಪಿಟ್ಟಂತೆ, ರೈಸಲ್ಲೇ ಮಾಡಿದ್ರು. ಸೊ ಒಳ್ಳೇದಾಗಿತ್ತು. ಸೊ ಮಗು ಬಿಟ್ಟದನ್ನು ಸ್ವಲ್ಪ ನಾನು ಸಹ ತಿಂದೆ. ಸೊ ಬೇಸರದ ವಿಷಯ ಅಂತ ಹೇಳಿದ್ರೆ ಇವತ್ತು ಬೆಳಿಗ್ಗೆ ನೋಡುವಾಗ ಬೆಕ್ಕಿರ್ಲಿಲ್ಲ ಮನೆಯಲ್ಲಿ. ಸೊ ಬೇಜಾರಾಗಿತ್ತು. ಅದು ಎಲ್ಲಿ ಮಳೆ ಇರಲಿಲ್ಲಲ್ಲ, ಮಳೆ ಇರ್ತಿದ್ರೆ ಮನೆಯಲ್ಲೇ ಇರ್ತಿತ್ತು. ಮಳೆ ಇಲ್ಲದಕ್ಕೆ ಸೀದಾ ಮನೆಯಿಂದ ಎಲ್ಲೋ ಹೊರಗಡೆ ಹೋಗಿದೆ. ಹಾಗೆ ಮಗು ಬೆಳಿಗ್ಗೆ ಅವನಿಗೆ ಅಷ್ಟು ಗೊತ್ತಾಗ್ಲಿಲ್ಲ, ಬೆಳಿಗ್ಗೆ ಎದ್ದು ಟಿವಿ ಎಲ್ಲ ನೋಡ್ತಾನಲ್ಲ. ಇವಾಗ ನಿನ್ನೆ ಮಧ್ಯಾಹ್ನ ಬಂದು ನೋಡಿದ್ದಲ್ಲ, ಹಾಗೆ ಇವತ್ತು ಸ್ವಲ್ಪ ಹುಡುಕಿದ, ಹುಡುಕಿ ಆ ಕಡೆ ಈ ಕಡೆ ನೋಡ್ತಿದ್ದ. ಮತ್ತೆ ಮಕ್ಕಳಂದ್ಮೇಲೆ ಗೊತ್ತಲ್ಲ, ನೀರಿನಲ್ಲೆಲ್ಲ ಆಟ ಆಡೋದಂದ್ರೆ ತುಂಬಾನೇ ಇಷ್ಟ ಮಕ್ಕಳಿಗೆ. ಸೊ ಹಾಗೆ ಟ್ಯಾಪ್ ಹತ್ರ ಎಲ್ಲ ಹೋಗಿ ಸ್ವಲ್ಪ ಓಪನ್ ಮಾಡಲಿಕ್ಕೆ ನೋಡಿದ. ಇವಾಗ ಟೈಟ್ ಹಾಕ್ತೇವೆ, ಗಟ್ಟಿ ಹಾಕಿದ್ನ ಇದು ಲೂಸ್ ಹಾಕಿದ್ರೆ ಅವನೆಲ್ಲ ಅದನ್ನು ನೀರಲ್ಲೆಲ್ಲ ಆಟ ಆಡ್ತಾನೆ. ಹಾಗೆ ಬಿಸಿಲಲ್ವಾ, ಬಿಸಿಲಂತ ಹೇಳಿದ ಕಾರಣ ಶಾಲೆಯಿಂದ ಬಂದ ತಕ್ಷಣ ಸ್ಟಿಕ್ ಇತ್ತು. ಸೊ ಒಂದು ಸ್ಟಿಕ್ಕನ್ನು ನಾನು ಕೊಟ್ಟೆ ಮಗುವಿಗೆ. ಈ ಥರ ದಿನಾಲ ಐಸ್ ಕ್ರೀಮ್ ಕೊಡ್ಬೋದಿಲ್ವಾ ಗೊತ್ತಿಲ್ಲ ನನಗೆ. ನಾನು ಮನೆಯಲ್ಲಿದ್ದರೆ ಕೆಲವು ಸಲ ಅಪರೂಪಕ್ಕೆ ಕೊಡ್ತೇನೆ, ಮನೆಯಲ್ಲಿದ್ದರೆ ಮಗುವಿಗೆ ಕೊಡ್ತೇನೆ. ಇದು ಒಂದು ಹಾಲಿನ ಪದಾರ್ಥ ಅಲ್ವಾ, ಅದಕ್ಕೋಸ್ಕರ. ಮತ್ತೆ ಜೋರು ಮಳೆಯಲ್ಲ ಇದ್ದರೆ ಇದನ್ನೆಲ್ಲ ಕೊಡಬೇಡಿ, ಸ್ಟಿಕ್ ಅದು ಇದೆಲ್ಲ. ಮತ್ತೆ ಶೀತ ಎಲ್ಲ ಆಗಿ ಜ್ವರ ಅದು ಇದೆಲ್ಲ ಬಂದರೆ ಪ್ರಾಬ್ಲಮ್ ಆಗುತ್ತೆ. anganavadi ಯಲ್ಲಿ ನೋಡಿ ಕಾಲಿಗೆಲ್ಲ ಮಣ್ಣೆಲ್ಲ ಮೆತ್ತಿಸಿಕೊಂಡು ಬಂದಿದ್ದಾನೆ. ಅಂದರೆ ಗೊತ್ತಲ್ವ, ಹೇಳಿದ್ನಲ್ಲ anganavadi ಒಳಗೆಲ್ಲ ನೀರೆಲ್ಲ ನುಗ್ಗಿತ್ತಂತೆ ಅಂತೇಳಿ, ಅಂದರೆ ಹಳೆಯದಲ್ವ, ಅದಕ್ಕೋಸ್ಕರ. ಹಾಗೆ ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ತುಂಬ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. Okay, bye bye, take care, love you all.